ಎಲ್ಲ.
Film team.
Thank you, thank you so much ಗುರುಗಳೇ. ಎಲ್ಲ ಕಾರ್ಯಕ್ರಮಗಳು ಮುಂಚೆ ನಾವೊಂದು ಚಿಕ್ಕದಾಗಿ ಸಹಜವಾಗಿ ವಾಡಿಕೆ ದೇವರು ಗುರುಗಳನ್ನೆಲ್ಲ ಇದು ಮಾಡ್ಕೊಳ್ಳೋದು.
Thank you sir.
Thank you. ನಾವೊಂದು ಚಿಕ್ಕ ನೋಟಿಸ್ ಆಗಿ ತಾವು ಬಂದು ಆ- ಆಶೀರ್ವಾದ ಹರಿಸ್ತಾ ಇದ್ದೀರಾ. ನಮ್ಮ ಸಹಕಾರ ಆಶೀರ್ವಾದ ಕಂಟಿನ್ಯೂಸ್ ಆಗಿರ್ಬೇಕು. Thank you so much. Thank you, thank you, thank you so much.
Wish you all the best.
Virat Bilwar ಅವರು ನಟಿಸಿದ, ನಿರ್ದೇಶಿಸಿದ ಮತ್ತು ಅವರೇ ಎಡಿಟ್ ಮಾಡಿದ ಸಿನಿಮಾ ಲವ್ ಮ್ಯಾಟರ್ಸ್ ಸಿನಿಮಾ ಇದೇ ತಿಂಗಳ ಇಪ್ಪತ್ತೆರಡು ಆಗಸ್ಟ್ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಆ, ವ್ಯಾಪಾರ ಮೇಳದಲ್ಲಿ ನೀಡಿದರು. ಸೊ ವಿರಾಟ್ ಬಿಲ್ವಾರ್ ಅವರು ರಂಗಭೂಮಿಯಲ್ಲಿ ಪಳಗಿದವರು, ಯುವ ನಟರು, ನಿರ್ದೇಶಕರು. ಸೊ ಇಂಥವರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬೆಳಿಬೇಕು. ಸೊ ಇಂಥ ಯುವ ಪ್ರತಿಭೆಗಳು ಕನ್ನಡ ಚಿತ್ರರಂಗದಲ್ಲಿ ಬೆಳಿಬೇಕಂದ್ರೆ ನಮ್ಮ Karnataka ದ ಜನತೆ ಥಿಯೇಟ್ರಿಗೆ ಹೋಗಿ ಲವ್ ಮ್ಯಾಟ್ರ್ ಅಂತ ಸಿನಿಮಾಗಳನ್ನು ನೋಡಬೇಕು. ಈ ಲವ್ ಮ್ಯಾಟ್ರ್ ಅಂದರೆ ಯುವ ಜನತೆಗೆ ಹೃದಯಕ್ಕೆ ಹತ್ರವಾಗುವಂಥ ಸಿನಿಮಾ. ಸೊ ಖಂಡಿತ ಅದು ಯುವ ಜನತೆ ಹತ್ರ ಆಗತ್ತೆ, ಅವ್ರಿಗೆ ಆ, ಹೃದಯಕ್ಕೆ ತಟ್ಟುತ್ತೆ ಅಂತೇಳಿ ಆಶಿಸ್ತೇನೆ.
ಬಂದಿದ್ದೀರಾ ಲವ್ ಮ್ಯಾಟ್ರು ಫಿಲ್ಮ್ ಪ್ರಮೋಷನಿಗೆ, ತುಂಬ ಸಂತೋಷ ಆಯಿತು. ಸೊ ಇದು ಎಸ್ ಪಿ ಅಸೋಸಿಯೇಟ್ಸ್ ಬಂದ್ಬಿಟ್ಟು ಟೂ ತೌಸಂಡ್ ಫೋರ್ಟೀನಲ್ಲಿ ನಾವು ಎಸ್ಟಾಬ್ಲಿಷ್ ಮಾಡಿದ್ದು. ಸೊ ಅರೌಂಡ್ ಲೆವೆನ್ ಇಯರ್ಸ್ ನಮ್ಗೆ ಆಯ್ತು ಇದು ಈ ಕಂಪ್ನಿ ಸ್ಟಾರ್ಟ್ ಮಾಡಿ. So we are in huge commercial, residential and layout projects. So ಇದು ಬಂದ್ಬಿಟ್ಟು ನಮ್ಮ ಧಾರವಾಡದಲ್ಲಿ ಆದಷ್ಟು ನಾವು ಪ್ರಾಜೆಕ್ಟ್ ಮಾಡ್ತಾ ಇದ್ದೇವೆ. ಧಾರವಾಡ ಬಿಟ್ಟು ಬೇರೆ ಕಡೆ ಇನ್ನೂ ಯಾವ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿಲ್ಲ. ಸೊ ಸೆಕೆಂಡ್ ಥಿಂಗ್, ಇದು ಫಿಲ್ಮ್ ಬಗ್ಗೆ ನಿಮ್ಗೆ ಪ್ರಮೋಷನಿಗೆ ನಾವೇನು ಮಾಡ್ತಾ ಸ್ಪಾನ್ಸರ್ಸ್ ಮಾಡ್ತಾ ಇದೀವಲ್ಲ. So since from six years we have met Virat sir. So actually he is my good friend also. So ಅವ್ರು ಬಂದ್ಬಿಟ್ಟು ನಮಗೆ ಇದ್ರ ಬಗ್ಗೆ ನನಗೆ ಹೇಳಿದ್ರು, ಹಿಂಗ ನಮ್ಮ ಫಿಲ್ಮ್ ಬಗ್ಗೆ ಹೇಳಿದ್ರು ಅವರು. ಸೊ ನಮಗೆ ಒಂದು ಸ್ವಲ್ಪ ಈ ಫಿಲ್ಮ್ ಫಸ್ಟ್ ಹೆಜ್ಜೆ ಇಡ್ಬೇಕಂದ್ರೆ ಸ್ವಲ್ಪ ಹಿಂದೆ ಮುಂದಾಯ್ತು. ಯಾಕಂದ್ರೆ ಫಿಲ್ಮ್ ಇಂಡಸ್ಟ್ರಿ ಟೋಟಲಿ ನಮಗೆ ನಾಲೆಜ್ ಇರಲ್ಲ. ಯಾಕಂದ್ರೆ ನಾವು ಯಾವಾಗಲೂ ಫಿಲ್ಮ್ ಇಂಡಸ್ಟ್ರಿನಲ್ಲಿ ಸ್ಪಾನ್ಸರ್ಸ್ ಯಾವೂ ಮಾಡಿಲ್ಲ. So this is the first film we are sponsoring into the Kannada industries film. So ಅದನ್ನೆಲ್ಲ ನೋಡಿಬಿಟ್ಟು ಫಿಲ್ಮನ್ನೆಲ್ಲ ನೋಡಿದ್ದೀನಿ last two months back. It was actually it was on August ಫಸ್ಟಿಗೆ ಇದನ್ನು ಆಗೋದಿತ್ತು ರಿಲೀಸು. ಬಟ್ ಸಮ್ ಏನೋ ಪ್ರಾಬ್ಲಮ್ ಬಂದಿದ್ದಕ್ಕೆ it goes to twenty second it's coming on twenty second of August. So we really think that ನೀವೆಲ್ಲರೂ ತಾವು ಮೀಡಿಯಾದವರು ನಮಗೆ ಆದಷ್ಟು ಸಹಕಾರ ಮಾಡಿ ಈ ಫಿಲ್ಮ್ ಬಗ್ಗೆ. ಸೊ ಈ ಫಿಲ್ಮ್ ಒಳ್ಳೇದಿದೆ, ಬಹಳ ಚೆನ್ನಾಗಿದೆ ಸರ್. ಇದು ಫಿಲ್ಮ್ ಇದು ಬಂದ್ಬಿಟ್ಟು ಇದು ಲವ್ ಮ್ಯಾಟ್ರ್ ಇದೆಯಲ್ಲ, it depends on the love. So ದಯವಿಟ್ಟು ಆ, ಎಲ್ಲರಿಗೂ ನಾ ಕೇಳ್ತಾ ಇದ್ದೀನಿ ಜನರಿಗೆ, ಆ, ದಯವಿಟ್ಟು ಈ ಫಿಲ್ಮ್ ಅನ್ನು ನೋಡಿ, ಫಿಲ್ಮ್ ಪ್ರಮೋಟ್ ಮಾಡಿ, ನ್ಯೂ ಕಮರ್ಸಿಗೆ ಪ್ರಮೋಟ್ ಮಾಡಿ sir. Without your support we can't do anything. So please support us and please come through this film. Thank you very much.
ಮೂರು ಜನ.
ಲವ್ ಮ್ಯಾಟ್ರು ನಮಗೆ ಹೆಸರೇ ಸೂಚಿಸೋ ಹಾಗೆ ಒಂದು ಲವ್ ಸ್ಟೋರಿ ಆಗಿರುತ್ತೆ ಖಂಡಿತವಾಗ್ಲೂ. ಬಟ್ ಇದು ನಾರ್ಮಲ್ ಲವ್ ಸ್ಟೋರಿ ಆಗಿರಲ್ಲ. ಏನು ಅಂತ ಹೇಳಿದ್ರೆ, ನಾವು ಎಲ್ಲರಿಗೂ ಹೇಳ್ತಾ ಹೇಳ್ತಾ ಇರೋದು ಅಥವಾ ನಮ್ಮ ಸಿನಿಮಾ ಪ್ರಮೋಷನಲ್ ಲೈನ್ ಅಂತ ನಾವು ಏನಕ್ಕೆ ಕರ್ಕೊತಾ ಇದೀವಿ, ಮನಸ್ಸಿರೋರಿಗೆ ಮಾತ್ರ ಅಂತ. ಆ, ಅದೊಂಥರ ಆ, ಆ ಪಾಯಿಂಟನ್ನು ಹೈಲೈಟ್ ಮಾಡಬೇಕು ಅಂತ ಹೊರಟಿರೋ ಒಂದು ಸಿನಿಮಾ. ಏನೋ ಪ್ರೀತಿ ಅಂದರೆ ಎಲ್ಲೋ ಯಾರಿಗೋ ಆಗಿದೆ ಎಕ್ಸ್ಪೀರಿಯನ್ಸ್ನ ಎಕ್ಸಾಂಪಲ್ಗಳನ್ನ ನಾವು ಇಟ್ಕೊಂಡು ಪ್ರೀತಿ ಅಂತ ಅನ್ಕೋತಾ ಇದ್ದೀವಿ ಹೊರತು ಆ ಎಕ್ಸ್ಪೀರಿಯನ್ಸಿಂದ ಎಮೋಷನ್ಸ್ನ ನಾವು ಕನ್ಸಿಡರೇ ಮಾಡ್ತಿಲ್ಲ. ಅಂದರೆ ನಾವು ಭಾವನೆಗಳನ್ನ ಲೆಕ್ಕಕ್ಕೆ ತಗೋತಾ ಇಲ್ಲ. ಸುಮ್ಮನೆ ಅಲ್ಲಿ ನಡಿ, ಇಲ್ಲಿ ನಡಿ, ಅದು ಮಾಡು, ಇದು ಮಾಡು, ಅದೇ ಆಗೋಗ್ಬಿಟ್ಟಿದೆ ಪ್ರೀತಿ. ಹಾಗಾಗಿ ಆ, ನಮ್ಮ ಒಂದು ಸ್ವಲ್ಪ ಯಂಗರ್ ಜನ್ರೇ ಸ್ವಲ್ಪ ಆ, ಹಿಂದೆ ಹೋದರೆ ಪ್ರೀತಿಗೋಸ್ಕರ ಜನ ಪ್ರಾಣ ಕೊಡೋರು. ಇವತ್ತು ಅದು ಉಲ್ಟಾ ಹೋಗಿ ಪ್ರಾಣ ತೆಗೆಯೋ ಮಟ್ಟಕ್ಕೆ ಹೋಗ್ತಾ ಇದೆ. ಆ, ಎಲ್ಲೋ ಅದು ನಮ್ಮ ಕ್ಲೋಸ್ ಸರ್ಕಲ್ ಕ್ಲೋಸ್ ಸರ್ಕಲ್ಗಳಲ್ಲಿ ಆದಾಗ ನಮ್ಗನ್ಸೋದು ಇದು ಇದು ಒಂದು ಸ್ವಲ್ಪ ಅಡ್ರೆಸ್ ಮಾಡ್ಬೇಕು. ಯಾಕಂದರೆ ಮೇ ಬಿ ಒಂದು ಟೈಮ್, ಒಂದು ವಯಸ್ಸು ಮುಗಿದ್ಮೇಲೆ ಅದೇನು ಅನ್ಸಲ್ ಅನ್ಸತ್ತೋ ಅನ್ಸಲ್ವೋ ಗೊತ್ತಿಲ್ಲ, ಬಟ್ ಒಂದು ವಯಸ್ಸಿಗೆ ಅದು ತುಂಬ ಪರಿಣಾಮ ಬೀರುತ್ತೆ. And that is the pillar stage. ಅಂದರೆ ನಾವು ಆ, ಒಂದು ನಮ್ಮ ಮೆಂಟಾಲಿಟಿನ ಶೇಪ್ ಮಾಡ್ಕೋತಾರೋ ವಯಸ್ಸು, ಆ ಆ ಕಮ್ಯುನಿಟಿ ಆ ವಯಸ್ಸಿಗೆ ನಾವು ಕರೆಕ್ಟಾಗಿರೋ ಮೆಸೇಜ್ ಕೊಡಬೇಕು. ಮತ್ತು ಇವತ್ತಿನ ಜನ ಬರೀ ಆ, ನೀವು ಮನಸ್ಸಿಗೆ ಹೇಳಿದ್ರೆ ಸಾಲದು, ಬುದ್ಧಿಗೂ ಹೇಳಬೇಕು, ಬುದ್ಧಿಮಟ್ಟಕ್ಕೂ ಹೇಳಬೇಕು ಅನ್ನೋ ಒಂದು ಆಲೋಚನೆ ಇರೋದ್ರಿಂದ ಸಿನಿಮಾನ ಅವೆರಡನ್ನೂ ಪರಿ ಆ, ಮಿಶ್ರಣ ಮಾಡಿ ಹೆಂಗೆ ಹೇಳಬೇಕು, ಏನು ವಿಚಾರ ಹೇಳಬೇಕು, ಒಂದು ಥ್ರಿಲ್ಲಿಂಗ್ ಪಾಯಿಂಟ್ ಇಟ್ಕೊಂಡು, ಒಂದು ರೊಮ್ಯಾನ್ಸ್ ಪಾಯಿಂಟ್ ಇಟ್ಕೊಂಡು, ಒಂದು ಮ್ಯೂಸಿಕ್ ಪಾಯಿಂಟ್ ಇಟ್ಕೊಂಡು, ಒಂದು ಸಿನಿಮಾಟೋಗ್ರಫಿ ಪಾಯಿಂಟ್ ಇಟ್ಕೊಂಡು ಅದನ್ನು ಹೇಳಿರೋ ಒಂದು ಪ್ರಯತ್ನನೇ ಲವ್ ಮ್ಯಾಟ್ರು.
ಯಾವಾಗ ಬಿಡುಗಡೆ ಆಗುತ್ತೆ?
ಸರ್, ಸಿನಿಮಾ ಇದೇ ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ರಾಜ್ಯಾದ್ಯಂತ ಒಂದು ಒಳ್ಳೆ ಸೆಟ್ ಆಫ್ ಥಿಯೇಟರ್ ಜೊತೆಗೆ ರಿಲೀಸ್ ಆಗ್ತಾ ಇದೆ.
ಈ ಕುಟುಂಬ ಸಮೇತ ಹೋಗಿ ನೋಡುವಂಗೆ ಐತೆ ಆ ಪಿಕ್ಚರ್?
ಹಂಡ್ರೆಡ್ ಪರ್ಸೆಂಟ್ ಕುಟುಂಬ ಸಮೇತವಾಗಿ ಹೋಗಿ ನೋಡಬೇಕು ಅಂತ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡೆ ನಾವು ಈ ಸಿನಿಮಾ ಮಾಡಿರೋದು. ಎಸ್, ಕುಟುಂಬ ಸಮೇತ ಅಂತ ಹೇಳಿದ್ರೆ ಸ್ವಲ್ಪ ಏನಾಗೋಗ್ಬಿಡುತ್ತೆ, ಅದು ಬೇರೆ. ಇದು ಇದು ಯಂಗರ್ ಜನ್ರೇಷನ್ ಫ್ರಮ್ ಆರು ವರ್ಷದ ಮಗುವಿಂದ ಅರವತ್ತು ವರ್ಷದ ವಯೋವೃದ್ಧರ ತನಕ ಈ ಸಿನಿಮಾ ಕನೆಕ್ಟ್ ಆಗ್ಬೋದಾದಂಥ ಒಂದು ಸಿನಿಮಾ ಅದು. ಅದಕ್ಕೆ ಎಕ್ಸಾಂಪಲ್ ನಾನು ಜಸ್ಟ್ ನಮ್ಮ ಮಾತೇ ಅಲ್ಲದೆ ನಮ್ಮ ಸಿನಿಮಾ ಕಂಟೆಂಟ್ಗಳು ಯೂಟ್ಯೂಬಲ್ಲಿ ಆಗಲೇ ರೀಚ್ ಆಗಿದೆ, ಜನಗಳ ಪ್ರತಿಕ್ರಿಯೆಗಳಲ್ಲಿ ಬರ್ತಾ ಇದೆ. ಅದನ್ನು ನೋಡಿ ಅವರೇ ಡಿಸೈಡ್ ಮಾಡ್ಬೋದು. ಅದು ಆರು ವರ್ಷದ ಮಗು ತೋರಿಸಿದಾಗ ಅಬ್ಬಬ್ಬ ಸಾಂಗು ದಿನಾ ಬೆಳಗ್ಗೆ ಡ್ಯಾನ್ಸ್ ಮಾಡುತ್ತೆ. ಅರವತ್ತು ವರ್ಷದ ವಯೋವೃದ್ಧರೊಬ್ಬರು ನಮ್ಮ ಸಾಂಗ್ನ ಲಿರಿಕ್ಸ್ನ ಕೇಳಿ ಫೋನ್ ಮಾಡ್ತಾರೆ, ಹೆಂಗೆ ಇದೇ ನಿನಗೆ ಅನುಭವ ಆಗ್ಬಿಟ್ಟಿದೆ, ಈ ಸಾಂಗೆಲ್ಲ ಹಿಂಗೆಲ್ಲ ಬರ್ಸ್ಬಿಟ್ಟಿದೆಯಲ್ಲ, ಅಥವಾ ನಿಮ್ಮ ರೈಟ್ರ್ ಯಾರು ಅವ್ರನ್ನೆಲ್ಲ ನಂಬರ್ ಇಸ್ಕೊಂಡು ಅವ್ರ ಹತ್ರ ಎಲ್ಲ ಮಾತಾಡ್ತಾರೆ. ಅಂದರೆ it is connecting. ಆ ಆರರಿಂದ ಅರವತ್ತು ವರ್ಷದ ಜನದ ತನಕ ಕನೆಕ್ಟ್ ಆಗ್ತಾ ಇದೆ.
ಈ ಚಿತ್ರದಲ್ಲಿ ಪ್ರಮುಖರು ಯಾರು ನಟನೆ ಮಾಡಿದ್ದಾರೆ ಸರ್?
ಸರ್, ಅದೇ ಆ, ಆಹ್ವಾನ ಪತ್ರಿಕೆ ಇದ್ದಂಗೆ ಸಿನಿಮಾ ಪೋಸ್ಟರ್ಗಳು ಅದೆಲ್ಲ ನಾವು ಸಹಜವಾಗಿ ಮಾತಾಡ್ಕೋತೀವಿ. ಇದರಲ್ಲಿ ತಾರಾ ಬಳಗನೇ ಇದೆ. ಆ, ನಮ್ಮ ಆಲ್ ಟೈಮ್ ಫೇವ್ರೇಟ್, ನಮ್ಮ ಅಚ್ಚುಮೆಚ್ಚಿನ, ಎಲ್ಲರೂ ಅಚ್ಚುಮೆಚ್ಚಿನ ಅಚ್ಯುತ್ ಕುಮಾರಣ್ಣ, ಆ, ಸುಮನ್ ರಂಗನಾಥ್ ಮೇಡಮ್, ಎವರ್ಗ್ರೀನ್ ಕ್ರಶ್ ಅವ್ರು ನಮ್ಮೆಲ್ರಿಗೂ, ಮತ್ತು ನಮ್ಮ ಬಿಗ್ ಬಾಸಲ್ಲಿ ನಟಿಸಿರೋ ನಮ್ಮ ಬಿಗ್ ಸಾರಿ ಬಿಗ್ ಬಾಸಲ್ಲಿ ಪಾರ್ಟಿಸಿಪೆಂಟ್ ಆಗಿರೋವಂಥ ನಮ್ಮ ಅನಿತಾ ಭಟ್ರು ಮೇಡಮ್ ಅವರಿದ್ದಾರೆ. ಅವ್ರದ್ದು ಒಂದು ಅದ್ಭುತವಾದ ರೋಲ್ ಇದೆ. ಅದ್ರ ಜೊತೆಗೆ ಆ, ನನ್ನ ಜೊತೆ ನಾನು ವಿರಾಟ ಬಿಲ್ವ, ನನ್ನ ಜೊತೆ ಆ, ಸೋನಲ್ ಮೊಂತೇರೋ ಅವರಿದ್ದಾರೆ.
ಕಾಟನ್ ಕ್ಯಾಂಡಿ ಅಂತ ಒಂದು ಸಾಂಗ್ ಬಂತು, ಅದರಲ್ಲಿ ನಟಿಸಿರೋ ಆ, ಆಕೆ ಆ, ಸುಷ್ಮಿತಾ ಗೋಪಿನಾಥ್ ಅವರಿದ್ದಾರೆ.
ಸರ್, ಶೂಟಿಂಗ್ ಎಲ್ಲಿ ನಡೆದಿದೆ?
ಸರ್, ಇದು ಎಂಟೈರ್ ಶೂಟಿಂಗ್ ಪ್ರೋಸೆಸ್ ಅಥವಾ ಪ್ರೊಸಿ ಎಂಟೈರ್ ಚಿತ್ರೀಕರಣನ ನಾವು ಆ, ಬೆಂಗಳೂರು, ಕುದುರೆಮುಖ ಮತ್ತು ಚಿಕ್ಕದಾಗಿ ಹಾಸನದಲ್ಲಿ ಮಾಡಿದ್ದೀವಿ.
ಎಷ್ಟು ಹಾಕಿದ್ದು ಸರ್?
ಟಾಕೀಸ್ ಅಂತ ಬಂದಾಗಲೇ ನಮ್ಮೆಲ್ರಿಗೂ ಒಂದು ಅಲಾರಾಮ್ ಹೊಡೆಯುತ್ತೆ ತಲೆಯಲ್ಲಿ. ನಾವೇನೋ ಸಾಕಷ್ಟು ದೊಡ್ಡ ಸೆಟಪ್ ಮಾಡ್ಕೋಬೇಕು ಅಂತ ಇರ್ತೀವಿ. ಕೆಲವು ಫೈನಾನ್ಷಿಯಲ್ ಪ್ರೆಷರ್ಸ್ಗಳು, ಕೆಲವು ಇನ್ಫ್ಲೂಯೆನ್ಷಿಯಲ್ ಪ್ರೆಷರ್ಸ್ಗಳು ನಮ್ಮನ್ನು ಏನು ಮಾಡುತ್ತೆ ಅಂತ ಗೊತ್ತಿಲ್ಲ. ಬಟ್ ಎಂಬತ್ತು ಥಿಯೇಟ್ರ್ ಅಂತೂ ಸುಸಜ್ಜಿತವಾಗಿ ನಮ್ಗೆ ಸಿಕ್ಕಿದೆ. ಅಲ್ಲಿ ಬರಬೇಕು ಅಂತ ಎಲ್ಲ ರೀತಿ ಏರ್ಪಾಡು ಮಾಡ್ಕೊಂಡಿದ್ದೀವಿ.
ಸರ್, ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಅಷ್ಟೇ. ಸಿನಿಮಾ ಇವತ್ತು ಆ, ನಾವು ಒಂದು ಕೆಟ್ಟ ಘಟ್ಟ ಆಫ್ ನಮ್ಮ ಜೀವನನ ನೋಡಿದ್ದೀವಿ ಎಲ್ಲರೂ ಸಮೂಹ ಸಾಮೂಹಿಕವಾಗಿ. ಅದು ಕರೋನಾ. ಏನಾಯಿತು ನಮ್ಗೆ ಅವತ್ತು ಆಚೆ ಕಡೆ ಬರೋದು ಆ, ನಿ- ನಿರ್ಬಂಧಗಳಿದ್ವು. ಆ, ನಾವು ಅದಾದಮೇಲೆ ನಮ್ಮೆಲ್ಲರೂ ಮನಸ್ಥಿತಿ ಆಗಿದ್ದು ಒಂದೇ, ಎಲ್ಲದನ್ನು ಎಕ್ಸ್ಪೀರಿಯನ್ಸ್ ಮಾಡೋಣ, ಎಕ್ಸ್ಪೀರಿಯನ್ಸ್ ಮಾಡೋಣ, ನಮ್ಗೆ ಅನುಭವಗಳು ಸಿಗಬೇಕು, ಅನುಭವಗಳು ಸಿಗಬೇಕು ಅಂತ. ಅಂತ ಒಂದು ಅನುಭವ ಸಿಗಬೇಕು ಅಂತ ಹೇಳಿದ್ರೆ ನೀವು ಸಿನಿಮಾನ ಥಿಯೇಟ್ರಲ್ಲೇ ನೋಡಬೇಕು. ಅದನ್ನು ಮಿಸ್ ಮಾಡ್ಕೊಂಡಿದ್ರೆ ಡಿಸ್ಕನೆಕ್ಟ್ ಆಗಿದ್ದೀರಾ. ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿದಾಗ ನಿಮ್ಗೆ ಅನ್ಸೋ ರೀತಿನೇ ಬೇರೆ, ಅದನ್ನು ಮೊಬೈಲಲ್ಲಿ ಅಥವಾ ಟಿ ವಿಲಿ ನೋಡಿದಾಗ ಅನ್ಸೋ ರೀತಿನೇ ಬೇರೆ. ಸೊ ಒಂದು ಸಮೂಹ ಕೂತ್ಕೊಂಡು ಆ ಎಂಜಾಯ್ ಮಾಡ್ಬೋದಾದಂಥ ಕೆಲವೇ ಕೆಲವು ವಿಚಾರಗಳು ಇವತ್ತು ನಮ್ಮಲ್ಲಿದೆ. ಎಲ್ಲ ಜಾತಿ ಭೇದ ಎಲ್ಲ ಎ ಟು ಝೆಡ್ ಮರೆತುಬಿಟ್ಟು ಒಂದು ಸಪ್ರೇಟಾಗಿ ಒಬ್ಬ ಪ್ರೇಕ್ಷಕನಾಗಿ ಕೂತ್ಕೊಳ್ಳೋ ಒಂದು ಆ, ಆ ಇದಿದೆಯಲ್ಲ, ಆ, ಅವಕಾಶ ಇದೆಯಲ್ಲ, ಅಥವಾ ಅದೊಂದು ಎಸ್ ನಾವು ಅದನ್ನು ಅನುಭವಿಸ್ಬೇಕು ಅಂತ ನಾನು ಎಲ್ಲರನ್ನೂ ಕೇಳ್ಕೊತೀನಿ.
ತಮ್ಮ ಹೆಸರು ಸರ್?
Thank you.